ಶರಣು ಮತ್ತು ಅದಿತಿ ಪ್ರಭುದೇವ ಅವರು ಇವತ್ತು ಬಂದಿದ್ದರು ಟಿಕೆಟನ್ನು ಕೊಡೋಕೆ ಫಿನಾಲೆಗೆ. ಅದು ಫಸ್ಟ್ ಟಿಕೆಟನ್ನು ಕೊಡೋಕೆ ಯಾರಿಗೆ ಸಿಗಬಹುದು ಅಂತ ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿಯಿಂದ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಯಾಕೆಂತಂದರೆ ನಮಗೆ ಇಲ್ಲಿ ಇವರು ಘಟಾನುಘಟಿಗಳು ಅಂತ ಅನಿಸೋರು. ಯಾಕೆ ಯಾರು ತ್ರಿವಿಕ್ರಮ್ ಆಗಿರ್ಬೋದು, ಈ ರಜತ್ ಆಗಿರ್ಬೋದು, ಭವ್ಯಗೌಡ ಆಗಿರ್ಬೋದು, ಇವರೆಲ್ಲರೂ ಕೂಡ ತುಂಬ ಇಂಟೆಲಿಜೆಂಟು ಅಂತ ಅನಿಸೋರು. ಇಂಥವ್ರ ಮಧ್ಯೆ ಗೆಲ್ತಾನ ಹನುಮಂತು ಅಂತ ನಮಗೆ ಅನ್ನಿಸ್ತಾ ಇತ್ತು. ಆದರೆ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈ ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ಬೋದು, ಭವ್ಯಗೌಡ ಫಸ್ಟು ನಾನು ಹೋಗ್ತೀನಿ ಅಂದ್ಬಿಟ್ಟು the time on ಮಾಡಿಕೊಂಡು ಹೋದಾಗ ಆ್ಯಕ್ಚುಲಿ ಓ ಪರವಾಗಿಲ್ಲ, ಆ ಯಮ್ಮ ಒಂದು ಒಂದು ಟೈಮಿಂಗಲ್ಲಿ ಹೋಗ್ತಾಳೆ, ಕೀಗಳೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೋತಾಳೆ, ಬರ್ತಾಳೆ, ಬೀಗ ತೆಗಿತಾಳೆ, ಮತ್ತು ಆ ಇದನ್ನು ಹತ್ತಿ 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 ಮೇಲೆ ಹೋಗಿ ಆ ಬಾವುಟವನ್ನು ನೆಟ್ಟಿ ಬಿಗ್ ಬಾಸ್ ಅಂತ ಹೇಳ್ತಾಳೆ. ಓಕೆ, ಆ ನಂತರ ಬಂದಂಥ ತ್ರಿವಿಕ್ರಮ್ ಅವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಇವರು ಕೂಡ ಒಂದು ಒಳ್ಳೆ ಇದನ್ನು ಮಾಡ್ತಾರೆ. ಒಳ್ಳೆ ಟೈಮಲ್ಲಿ ಇಲ್ಲಿ ನಮಗೆ ರಜತ್ ಆಲ್ಮೋಸ್ಟ್ ಸ್ವಲ್ಪ ಸ್ಲೋ ಆಡಿದ ಅಂತ ಅನ್ನಿಸ್ತು. ಅವನು ಆಡಬೇಕಾದ್ರೇ ಸ್ವಲ್ಪ ಒಂದು ಟೈಮ್ ತುಂಬ ತಗೊಳ್ತು ಅಂತ ಅನ್ನಿಸ್ತು. ಆದರೆ ಇಲ್ಲಿ ತ್ರಿವಿಕ್ರಮ್ದು ನಮಗೆಲ್ಲ ಏನು ಅನ್ನಿಸ್ತು ಅಂದರೆ, ಈತ ಬೇಗ ಮುಗಿಸ್ಬಿಟ್ಟಿದ್ದಾನೆ, ಒಂದು ಮೂರು ನಿಮಿಷದ ಒಳಗಡೆನೆ ಮುಗಿಸ್ಬಿಟ್ಟಿದ್ದಾನೆ ಅಂತ ನಮಗೆಲ್ಲರೂ ಕೂಡ ಅನ್ನಿಸ್ತಾ ಇತ್ತು. ಎಸ್, ಇಲ್ಲಿ ನಾಲ್ಕನೇದು ಹನುಮಂತದು ಹನುಮಂತದು ಕೂಡ ಓಕೆ ಅನ್ನಿಸ್ತಾ ಇತ್ತು. ಯಾಕೆಂದರೆ ಆತ ಎರಡನೇ ಎರಡೇ ಕೀ ಎರಡನೇ ಕೀನೇ ಸಿಕ್ಬಿಡ್ತು ಆ ಒಂದು ಡೋರನ್ನು ಓಪನ್ ಮಾಡೋಕ್ಕೆ, ಪೆಟ್ಟಿಗೆ ಓಪನ್ ಮಾಡೋಕ್ಕೆ. ಅದೊಂದಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಆತ ಒಂದು ಕೀ ಬಿದ್ದೋಗಿತ್ತು, ಎತ್ಕೊಬರೋಕ್ಕೆ ಓಡೋಗಿದ್ದ, ಅಲ್ಲೆಲ್ಲೋ ಟೈಮ್ ಲ್ಯಾಪ್ಸ್ ಆಗ್ತಾನೋ ಸ್ವಲ್ಪ ಎಲ್ಲೋ ಡೌಟ್ಗಳಿತ್ತು ನಮಗೆ. ಆದರೆ ಈ ಶರಣು ಮತ್ತು ಅದಿತಿ ಪ್ರಭುದೇವ್ ಬಂದ್ಬಿಟ್ಟು ಯಾರು ತುಂಬ ಕಡಿಮೆ ಟೈಮಲ್ಲಿ ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಹೊರಟಾಗ ಆ್ಯಕ್ಚುಲಿ ಮೂರು ಜನದ ಹೇಳ್ತಾರೆ. ಮೂರು ಜನರಲ್ಲಿ ಆ್ಯಕ್ಚುಲಿ ತುಂಬ ಕಡಿಮೆ ಟೈಮ್ ಇದ್ದಿದ್ದು ತ್ರಿವಿಕ್ರಮ್ ಅವ್ರದ್ದು. ತ್ರಿವಿಕ್ರಮ್ ಅವರು ಎರಡು ಮೂರು ನಿಮಿಷದ ಒಳಗಡೆ ಇರುತ್ತೆ, ಎರಡರಿಂದ ಮೂರು ನಿಮಿಷದ ಒಳಗಡೆ. ಇನ್ನು ಬಾಕಿಯವ್ರದ್ದು ಅವ್ರದ್ದು ಅವರಿಬ್ಬರು ಇನ್ನಿಬ್ಬರದು ಮೂರು ನಿಮಿಷದ ಮೇಲೆ ಇರುತ್ತೆ. ಆ ನಂತರ ಓಕೆ, ಇವನಿಗಿಂತ ಕಡಿಮೆ ಮಾಡಿರ್ತಾನ ಹನುಮಂತು ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ನಮಗೆಲ್ರಿಗೂ ಇತ್ತು. ವಿಚಿತ್ರ ಅಂದರೆ ಅವನಿಗಿಂತ ಇನ್ನೂ ಬೇಜಾನ್ ಕಡಿಮೆ ಸೆಕೆಂಡಲ್ಲೇ ಹನುಮಂತು ಅವರು ತಮ್ಮ ಬಾವುಟವನ್ನು ಹಾರಿಸಿ ಆ್ಯಕ್ಚುಲಿ ಟಿಕೆಟು ಫಿನಾಲೆಗೆ ಹೊರಟೋಗ್ಬಿಟ್ಟಿದ್ರು. ಎಸ್, ಅದಿತಿ ಪ್ರಭುದೇವು ಮತ್ತು ಶರಣ್ ಅವರು ಈ ಒಂದು ಇದನ್ನು ಕೊಟ್ಟಾಗ ಆ್ಯಕ್ಚುಲಿ ಹನುಮಂತು ಮಾತಾಡಿದ್ದಿದೆಯಲ್ವ, ತುಂಬ ತುಂಬ ಒಂಥರ ಮುಗ್ಧತೆ ಇತ್ತು, ಎಲ್ಲೂ ಅಹಂಕಾರ ಇರಲಿಲ್ಲ. ಅವನು ಹೇಳ್ತಾನೆ, ನನಗೆ ಸಿಗ್ತದೆ ಈ ಆಟಗಳೆಲ್ಲ ಆಡಿ ಇಲ್ಲಿವರೆಗೂ ಬಂದು ತಲುಪ್ತೀನಿ, ಈ ಒಂದು ಟಿಕೆಟ್ ಸಿಗುತ್ತೆ ಅನ್ನುವಂಥ ಒಂದು ಇದೇ ಇರಲಿಲ್ಲ ನನಗೆ, ಆಡಬೇಕು ಅನ್ನೋದೊಂದಿತ್ತು, ಆದರೆ ಇವತ್ತು ಸಿಕ್ಕಿದ್ದೀರಿ, ಎಲ್ರಿಗೂ ಧನ್ಯವಾದಗಳು ಅಂತ ಅವರು ಬಿಗ್ ಬಾಸ್ಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾರೆ. ಎಸ್, ಇದು ಇವತ್ತಿನ ರೋಚಕ ಆಟ ಅಂತ ಅನ್ಬೋದು. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ.